ಆಗಸ್ಟ್ 8ನೇ ತಾರೀಕು varamahalakshmi ಹಬ್ಬದ ದಿನ ಕಳಸ ಇಟ್ಟು ಪೂಜೆ ಮಾಡುವಾಗ ಈ ಅಪ್ಪಿತಪ್ಪಿಯು ಈ 8 ತಪ್ಪುಗಳನ್ನು ಮಾಡಲೇಬೇಡಿ. ಅಸಲಿಗೆ varamahalakshmi ವ್ರತವನ್ನು ಹೇಗೆ ಆಚರಿಸಬೇಕು? ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಲು ವೆಂಕಟೇಶ್ವರ ಸ್ವಾಮಿಯ ಜೊತೆಗೆ ಯಾವ ದೇವರಿಗೆ ತುಪ್ಪದ ಆ ದಿನ ಕೈ ಮುಗಿಯಬೇಕು? ವ್ರತದ ಅತಿ ಮುಖ್ಯವಾದ ನಿಯಮಗಳು ಯಾವುವೆಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ ಬನ್ನಿ. varamahalakshmi ಹಬ್ಬದ ದಿನ ಸ್ತ್ರೀಯರು ಮರೆಯದೆ ಸ್ನಾನದ ನೀರಿಗೆ ಸ್ವಲ್ಪ ಅರಿಶಿನವನ್ನು ಬೆರೆಸಿ ಸ್ನಾನವನ್ನು ಮಾಡಬೇಕು ಅಥವಾ ದೇಹಕ್ಕೆ ಸ್ವಲ್ಪವಾದರೂ ಅರಿಶಿನವನ್ನು ಹಚ್ಚಿಕೊಂಡು ಸ್ನಾನವನ್ನು ಮಾಡಬೇಕು. ಇದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ಪ್ರಾಪ್ತಿಯಾಗಿ ದಾರಿದ್ರ್ಯ ದೋಷಗಳು ದೂರವಾಗಿ ದೇಹ ಶುದ್ಧಿಯಾಗುತ್ತದೆ. varamahalakshmi ದೇವಿಯ ಕಳಸಕ್ಕೆ ಮುಖವಾಡ ಹಾಗೆಯೇ ಪೂಜೆ ಮಾಡಬೇಕೆಂದು ಶಾಸ್ತ್ರ ಹೇಳುವುದಿಲ್ಲ. ಬದಲಾಗಿ ಭಕ್ತಿಯಿಂದ ಒಂದು ಕಳಸ ಇಟ್ಟು ತೆಂಗಿನಕಾಯಿಗೆ ಸಂಪೂರ್ಣ ಅರಿಶಿನದಿಂದ ಅಲಂಕಾರ ಮಾಡಿ ಪೂಜಿಸಬಹುದು. ಕಳಸಕ್ಕೆ ಇಟ್ಟ ತೆಂಗಿನಕಾಯಿಗೆ ಅರಿಶಿನ ಕುಂಕುಮದ ಬೊಟ್ಟನ್ನು ಇಟ್ಟು ಅಲಂಕಾರ ಮಾಡಿ ಕಲಶಕ್ಕೆ 5 ಮಾವಿನ ಎಲೆ ಅಥವಾ 5 ವೀಳ್ಯದೆಲೆಗಳನ್ನು ಇಟ್ಟು ಪೂಜೆಯನ್ನು ಮಾಡಬಹುದು. ಮೂರನೆಯದಾಗಿ varamahalakshmi ದೇವಿಯನ್ನ ಆದಷ್ಟು ದೇವರ ಕೋಣೆಯಲ್ಲೇ ಇಟ್ಟು ಅಲಂಕಾರ ಮಾಡಿ ಪೂಜಿಸಲು ಪ್ರಯತ್ನ ಮಾಡಿ. ಮನೆ ದೊಡ್ಡದಾಗಿತ್ತು, ಚೆನ್ನಾಗಿ ಅನುಕೂಲ ಇದೆ ಅಂದರೆ ಮಾತ್ರ ದೇವರ ಕೋಣೆಯ ಹೊರಗೆ ಅಂದರೆ ನಿಮ್ಮ ಮನೆಯ ಹಾಲ್ನಲ್ಲಿ ಕೂರಿಸಿ ಪೂಜೆಯನ್ನು ಮಾಡ್ಕೊಳ್ಳಿ. ಅದು ಕೂಡ ಹೇಗೆ ಕೂರಿಸ್ಬೇಕು ಅಂತ ನೋಡೋದಾದರೆ, ಒಂದು ಟೇಬಲ್ ಮೇಲೆ ಕೂರಿಸೋದಾದರೆ ಯಾವುದೇ ಕಾರಣಕ್ಕೂ ಆ ಟೇಬಲ್ ಅಥವಾ ಟೀಪಾಯಿ ಗೋಡೆಗೆ ಹೊರಗಿರಬಾರದು, ಗೋಡೆಗೆ ತಾಕಬಾರದು. ದೇವರ ಮನೆಯಿಂದ ದೇವರನ್ನ ಹೊರಗಿಟ್ಟು ಪೂಜಿಸುವಾಗ ದೇವರ ವಿಗ್ರಹ ಅಥವಾ ದೇವರ ಸ್ಥಾನ ಬದಲಾಗುತ್ತದೆ. ಆ ದೇವರು ಉತ್ಸವ ಮೂರ್ತಿಯ ರೂಪವಾಗುತ್ತದೆ. ಉತ್ಸವ ಮೂರ್ತಿಯಾದರೆ ತಪ್ಪದೆ ಪ್ರದಕ್ಷಿಣ ಮಾಡಿಯೇ ಮಾಡಿಸಬೇಕು. ಮನೆಯಲ್ಲಿ ಯಾರು varamahalakshmi ದೇವಿಗೆ ಪೂಜೆಯನ್ನ ಮಾಡ್ತೀರೋ ನೀವು ಪ್ರದಕ್ಷಿಣೆ ಬರುವಷ್ಟು ಜಾಗವನ್ನಾದರೂ ಬಿಟ್ಟಿರಬೇಕು. ಮನೆ ಚಿಕ್ಕದಾಗಿದೆ, ಜಾಗ ಇಲ್ಲ ಅನ್ನೋದಾದರೆ ದೇವರ ಕೋಣೆಯಲ್ಲಿಯೇ ಲಕ್ಷ್ಮೀ ದೇವಿಯನ್ನ ಕೂರಿಸಿ ಪೂಜೆಯನ್ನ ಮಾಡಿಕೊಳ್ಳಿ. ನಾಲ್ಕನೆಯದಾಗಿ, ನೀವು ದೇವಿಗೆ ಬಳಸುವಂತಹ ಟೇಬಲ್ ಅಥವಾ ಟೀಪಾಯಿ ಮರದ್ದೇ ಆಗಿರಬೇಕು. ಆ ಟೇಬಲ್ ಕಬ್ಬಿಣದ್ದಾಗಿರಬಾರದು. ದೇವರನ್ನ ಕಬ್ಬಿಣದ ಲೋಹದ ಮೇಲೆ ಕೂರಿಸಿ ಪೂಜೆಯನ್ನ ಮಾಡಬಾರದು. ಐದನೆಯದಾಗಿ, ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸಿ ದೇವಿಗೆ ಆಗಿರಬಹುದು, ಯಾವುದೇ ದೇವರಿಗಾಗಿರಬಹುದು ಅಲಂಕಾರ ಮಾಡಬಾರ್ದು. ನಾವು ಗ್ರ್ಯಾಂಡಾಗಿ ಹಬ್ಬವನ್ನು ಮಾಡಬೇಕು ಅಂತ ಪ್ಲಾಸ್ಟಿಕ್ ಹೂಗಳನ್ನು, ಪ್ಲಾಸ್ಟಿಕ್ ಪದಾರ್ಥಗಳನ್ನು ಬಳಸಿ ವ್ರತಾಚರಣೆ ಮಾಡೋದಕ್ಕೆ ಹೋಗಬಾರ್ದು. ಆರನೆಯದಾಗಿ, ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ನಿಯಮಬದ್ಧವಾಗಿ ಮಾಡಲೇಬೇಕು ಎನ್ನುವವರು ಒಬ್ಬ ಪುರೋಹಿತರನ್ನ ಮನೆಗೆ ಕರೆಸಿ ನೀವು ಕುಟುಂಬ ಸಮೇತರಾಗಿ ಪೂಜೆಯಲ್ಲಿ ಕುಳಿತು ದೇವಿಯ ಪೂಜೆಯನ್ನ ಮಾಡಿಸಿ. ಅದು ಸಾಧ್ಯವಾಗೋದಿಲ್ಲ, ಶಕ್ತಿ ಇಲ್ಲ ಅನ್ನೋದಾದರೆ ವ್ರತ ವಿಧಾನವನ್ನ ಆಡಿಯೋ ಅಥವಾ ಕ್ಯಾಸೆಟ್ ಮೂಲಕ ಕೇಳ್ತಾ ನೀವು ಭಕ್ತಿಯಿಂದ ದೇವಿಯ ಪೂಜೆಯನ್ನ ಮಾಡಿಕೊಳ್ಬಹುದು. ಪೂಜೆಯ ಕೊನೆಯಲ್ಲಿ ಪೂರ್ಣ ಫಲದ ಸ್ವರೂಪವಾಗಿ ಯಾರಿಗೆ ಅವಶ್ಯಕತೆ ಇರುತ್ತದೋ, ತೀರಾ ಕಷ್ಟದಲ್ಲಿ ಇರ್ತಾರೋ ಅವರಿಗೆ ದವಸ ಧಾನ್ಯಗಳನ್ನು, ಅಡುಗೆಗೆ ಬೇಕಾದ ಪದಾರ್ಥಗಳು, ತರಕಾರಿ, ಹಣ್ಣುಗಳನ್ನು ದಕ್ಷಿಣೆ ಸಮೇತ ಎತ್ತಿಡಿ. ಆ ವಸ್ತುಗಳನ್ನು ಅವರಿಗೆ ತಲುಪಿಸಿ. ಈ ಕೆಲಸ ಮಾಡುವುದರಿಂದ ಪುಣ್ಯಫಲ ಪ್ರಾಪ್ತಿಯಾಗುತ್ತದೆ. ಏಳನೆಯದಾಗಿ, varamahalakshmi ದೇವಿಯ ಪೂಜೆಯನ್ನು ಪ್ರಾತಃ ಕಾಲದಲ್ಲಿ ಅಥವಾ ಸಂಜೆಯ ಸಮಯದಲ್ಲಿ ಮಾಡಿ. ಯಾವುದೇ ಕಾರಣಕ್ಕೂ ಮಧ್ಯಾಹ್ನದ ಸಮಯದಲ್ಲಿ ಮಾತ್ರ ಮಾಡಬಾರದು. ಎಂಟನೆಯದಾಗಿ, varamahalakshmi ವ್ರತದ ದಿನ ನಿಮ್ಮ ಮೇಲೆ ಒಡವೆಗಳು ಇರಬೇಕೇ ಹೊರತು ದೇವಿಯ ಮೇಲಲ್ಲ. ಎಷ್ಟೋ ಜನ ಮಾಡುವ ತಪ್ಪಿದು. varamahalakshmi ದೇವಿಗೆ ಸ್ವಲ್ಪ ಒಡವೆಗಳನ್ನು ಹಾಕಿ ಉಳಿದ ಒಡವೆಗಳನ್ನು ನೀವು ಕೂಡ ಧರಿಸಬೇಕು. ಅಕಸ್ಮಾತ್ ನಿಮ್ಮ ಬಳಿ ದೇವಿಗೂ ನಿಮಗೂ ಒಡವೆಗಳು ಇಲ್ಲವಂದ್ರೆ ಏನೂ ತೊಂದರೆ ಇಲ್ಲ. ಭಕ್ತಿಯೇ ಪೂಜೆಯಲ್ಲಿ ಪ್ರಧಾನವಾಗಿರಬೇಕು. ನಿಮ್ಮ ಭಕ್ತಿ ಶಕ್ತಿಯೇ ಪೂಜೆಗೆ ಒಡವೆಗಳಾಗಲಿ. ಬ್ಯಾಂಕ್ನಲ್ಲಿ ಇಟ್ಟಂತಹ ಒಡವೆಗಳನ್ನು ಸಾಲ ಮಾಡಿ ಬಿಡಿಸಿಕೊಂಡು ಬಂದು ವ್ರತಕ್ಕೆ ಬಳಸಬೇಡಿ. ವ್ರತಕ್ಕಾಗಿ ಯಾವುದೇ ಕಾರಣಕ್ಕೂ ಸಾಲ ಮಾಡಬೇಡಿ. ಒಂಬತ್ತನೆಯದಾಗಿ, ವ್ರತ ಮಾಡುವಾಗ ಆತಂಕಗಳಿರಬಾರದು. ಕೋಪ ಮಾಡಿಕೊಂಡು ಬೇಜಾರು ಮಾಡಿಕೊಂಡು varamahalakshmi ದೇವಿ ಪೂಜೆಯನ್ನು ಮಾಡಬಾರ್ದು. ಸಂತೋಷದಿಂದ ಮನಸ್ತೃಪ್ತಿಯಿಂದ ದೇವಿ ಪೂಜೆಯನ್ನು ಮಾಡಿಕೊಳ್ಬೇಕು. ಅಯ್ಯೋ ಎಂಬ ಪದ ನಿಮ್ಮ ಬಾಯಿನಿಂದ ಅವತ್ತು ಬರಲೇಬಾರದು. ಯಾರ ಮೇಲೂ ಕೂಗಾಡಿಕೊಂಡು ಸಿಡಿಮಿಡಿ ಎನ್ನುತ್ತಾ ದೇವಿಯ ಪೂಜೆಯನ್ನು ಮಾಡಬಾರ್ದು. ನೀವು ಲಕ್ಷ್ಮೀ ದೇವಿಯ ರೂಪದಲ್ಲಿ ಅಲಂಕೃತರಾಗಿ ದೇವಿಗೂ ಕೂಡ ಬಹಳ ಸಂತೋಷದಿಂದ ಆ ತಾಯಿ ವರಗಳನ್ನು ನೀಡುವಂಥ varamahalakshmiಯನ್ನ ಮನೆಗೆ ಸ್ವಾಗತಿಸಬೇಕು. ಮನೆಗೆ 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಚಿಕ್ಕ ಹೆಣ್ಣು ಮಗುವನ್ನ, ನ್ಯೂಮತಿಯಾದ ಮಧ್ಯಮ ವಯಸ್ಸಿನ ಒಂದು ಹೆಣ್ಣನ್ನ, ಮುಪ್ಪಿನ ವಯಸ್ಸಿನಲ್ಲಿರುವಂಥ ಒಬ್ಬ ದಂಪತಿಗಳನ್ನ ಈ ದಿನ ಮನೆಗೆ ಕರೆಸಿ ಅವರಿಗೆ ಹಣ್ಣು ಹಂಪಲು ತಾಂಬೂಲವನ್ನ ನೀಡಿ ಅವರ ಆಶೀರ್ವಾದವನ್ನ ಪಡೆದುಕೊಳ್ಳಿ. ಈ 3 ವಯಸ್ಸಿನ ಹೆಣ್ಣು ಮಕ್ಕಳ ಪಾದವನ್ನ ತೊಳೆದು ನಿಮ್ಮ ಕೈನಿಂದ ಪಾದಕ್ಕೆ ಅರಿಶಿನವನ್ನ ಹಚ್ಚಿ ಪಾದ ನಮಸ್ಕಾರ ಮಾಡಿಕೊಂಡ್ರೆ ಮಹಾಲಕ್ಷ್ಮೀ ದೇವಿಯು ವಿವಿಧ ವರಗಳನ್ನ ಕೊಟ್ಟು ಹರಸುತ್ತಾಳೆ. ಜೊತೆಗೆ varamahalakshmi ಹಬ್ಬದ ದಿನ ಲಕ್ಷ್ಮಿ ಹಾಗೂ ವಿಷ್ಣು ದೇವರು ಇಬ್ಬರನ್ನು ಸ್ಮರಿಸಿಕೊಳ್ಳುವುದರ ಜೊತೆಗೆ ಮಹಾಶಿವ ಶಿವನನ್ನು ಸ್ಮರಿಸಿಕೊಳ್ಳಬೇಕು. ಏಕೆಂದರೆ ಶಿವನು ಈ ಲೋಕಕ್ಕೆ, ಈ ಪ್ರಪಂಚಕ್ಕೆ ಐಶ್ವರ್ಯವನ್ನ ನೀಡಲು ಕುಬೇರ ದೇವ ಹಾಗೂ ಮಹಾಲಕ್ಷ್ಮಿ ದೇವಿಯನ್ನ ನೇಮಿಸುತ್ತಾರೆ. ಆದ್ದರಿಂದ ಮಹಾಶಿವ, ಮಹಾಲಕ್ಷ್ಮಿ ಹಾಗೂ ವೆಂಕಟೇಶ್ವರ ಸ್ವಾಮಿ ಈ 3 ದೇವರನ್ನ varamahalakshmi ವ್ರತದ ದಿನ ತಪ್ಪದೆ ಸ್ಮರಿಸಿಕೊಂಡು ಪೂಜೆ ಮಾಡಿಕೊಳ್ಬೇಕು. ಈ ವಿಷ್ಣು ವಿಚಾರಗಳನ್ನ ಬಹಳ ವಿಶೇಷವಾಗಿ ಬ್ರಹ್ಮಾಂಡ ಗುರುಗಳು ಅದೆಷ್ಟೋ ವರ್ಷಗಳಿಂದ ತಿಳಿಸುತ್ತಲೇ ಬಂದಿದ್ದಾರೆ. ಅದನ್ನ ಜನರಿಗೆ ತಲುಪಿಸುವಂತ ಕೆಲಸವನ್ನ ಈ ವಿಡಿಯೋದ ಮೂಲಕ ನಾವು ಮಾಡ್ತಿದ್ದೇವೆ. ಮುಂದಿನ ವಿಡಿಯೋದಲ್ಲಿ varamahalakshmi ವ್ರತದ ಮತ್ತಷ್ಟು ಸಂದೇಹಗಳಿಗೆ ಉತ್ತರವನ್ನ ನೀಡ್ತೀವಿ. ನಿಮ್ಮ ಯಾವುದೇ ಪ್ರಶ್ನೆಗಳಿದ್ರೆ ಕಮೆಂಟ್ನಲ್ಲಿ ನಮಗೆ ತಿಳಿಸಿ. ತಪ್ಪದೆ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ಪ್ರತಿಯೊಬ್ಬರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.